ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. TM Learning Centre YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಕೋರ್ತಾ, ಇವತ್ತು ನಡೆದಿರ್ತಕ್ಕಂತಹ 5ನೇ ತರಗತಿಯ ಮೌಲ್ಯಾಂಕನ ಪರೀಕ್ಷೆ ಇಂಗ್ಲೀಷ್ನ ಕೀ ಉತ್ತರಗಳನ್ನು ಈ ವಿಡಿಯೋದಲ್ಲಿ ನಾನು ಡಿಸ್ಕಷನ್ ಮಾಡ್ತಾ ಇದ್ದೀನಿ. ಸೊ 2024ರ ಒಂದು ಪ್ರಶ್ನೆ ಪತ್ರಿಕೆ ಇದಾಗಿದೆ. ಸೊ ಪ್ರಶ್ನೆಗಳನ್ನು ನೋಡ್ತಾ ಉತ್ತರಗಳನ್ನು ನೋಡೋಣ. ಸೊ ಮೊದಲನೇ ಪ್ರಶ್ನೆ ಈ ರೀತಿ ಇದೆ. "Oh, a cute little chick with a brown hen" ಅಂತ ಇದೆ. ಸೊ ಹೋ ಅಂತಕ್ಕಂಥದ್ದು ಆಶ್ಚರ್ಯ ಸೂಚಕ, ಹಾಗಾಗಿ ಅಲ್ಲಿ ಆಪ್ಷನ್ ಡಿ ಸರಿಯಾದ ಉತ್ತರ ಆಗುತ್ತೆ. ಅದೇ ರೀತಿ "A cow, fill in the blank with the correct sound." Cow ಏನು ಮಾಡುತ್ತೆ? ಮೂಸ್ ಅಂತ ಬರುತ್ತೆ. ಆಪ್ಷನ್ ಬಿ ಸರಿಯಾದ ಉತ್ತರ. "My brother and dash went to the market" ಅಂತ ಇದೆ. The suitable other gender, my brother and sister ಅಂತ ಆಗುತ್ತೆ, ಅಂದರೆ ಅಣ್ಣ ಮತ್ತು ತಂಗಿ. ಸೊ ನೆಕ್ಸ್ಟ್ ಪ್ರಶ್ನೆಗಳು. ಇಲ್ಲೊಂದು ORELWF ಅಂತ ಕೊಟ್ಟಿದ್ದಾರೆ. "Rearrange the jumbled word" ಅಂತ ಕೊಟ್ಟಿದ್ದಾರೆ. ಮೀನಿಂಗ್ಫುಲ್ ಯಾವ್ದು ಬರುತ್ತಪ್ಪ ಅಂದರೆ flower, FLOWER, flower ಅಂತ ಆಗುತ್ತೆ. ಇನ್ನು "The plural form of the word bench" ಅಂತ ಇದೆ, BENCH. So ಇದಕ್ಕೆ ಬೆಂಚಸ್, ಆಪ್ಷನ್ ಬಿ ಸರಿಯಾದ ಉತ್ತರ ಆಗುತ್ತೆ. Next, "The clock was broken." ಇಲ್ಲಿ the underline word is ಅಂತಂದರೆ ಏನದು ಅಂಡರ್ಲೈನ್ ವರ್ಡ್ ಅಂತಕ್ಕಂಥದ್ದು? ನೌನ್, ಪ್ರನೌನ್ ಅಂತ ಕೊಟ್ಟಿದ್ದಾರೆ. ಸೊ ಸರಿಯಾದ ಉತ್ತರ ನೌನ್ ಆಗಿರುತ್ತೆ, ಅದೊಂದು ನಾಮಪದ. ನೆಕ್ಸ್ಟ್ ಒಂದು ಚಿತ್ರ ಕೊಟ್ಟಿದ್ದಾರೆ. "The kitten is sitting dash the box" ಅಂತ ಇದೆ. ಕಿಟನ್ ಎಲ್ಲಿ ಕೂತಿದೆ ಅಂತಂದರೆ ಬಾಕ್ಸ್ ಒಳಗಡೆ ಕೂತಿದೆ. So that is answer is inside ಅಂತ ಆಗುತ್ತೆ. ಆಪ್ಷನ್ ಸಿ ಸರಿಯಾದ ಉತ್ತರ. Next, "Karthik is rich but his brother is" ಅಂತ ಇದೆ. ರಿಚ್ಗೆ ಆಪೋಸಿಟ್ ವರ್ಡ್ ಏನಾಗುತ್ತೆ? ಪೂರ್ ಆಗುತ್ತೆ, POOR, poor. Next, "Roshini dash look" ಅಂತ ಕೊಟ್ಟಿದ್ದಾರೆ ಬ್ರಾಕೆಟಲ್ಲಿ, ವೀಕ್ ಅಂಡ್ ಟಯರ್ಡ್. ಸೊ ಇದಕ್ಕೆ ಲುಕ್ಕಿಗೆ ಪಾಸ್ಟ್ ಟೆನ್ಸ್ ಯಾವುದು ಅಂತ ಕೇಳಿದ್ದಾರೆ. ಸೊ ಲುಕ್ಡ್ ಆಗುತ್ತೆ, LOOKED, looked. The colour of the ripe banana is, banana ಯಾವ ಕಲರ್ ಇರುತ್ತೆ? ಮಾಗಿದ ಅಥವಾ ಹಣ್ಣಾಗಿದ್ದ banana yellow colour. Next options 11ರಿಂದ 23ರವರೆಗೆ ಕೊಟ್ಟಿರುವಂತೆ ಉತ್ತರಿಸಿ ಅಂತ ಕೊಟ್ಟಿದ್ದಾರೆ. The solve the riddle. "What comes down but never goes up" ಅಂತ ಇದೆ. ಅಂದರೆ ಯಾವುದು ಕೆಳಗಡೆ ಬರುತ್ತೆ ಬಟ್ ಯಾವತ್ತೂ ಮೇಲೆ ಹೋಗೋದಿಲ್ಲ. ಇಲ್ಲಿ ಆರ್ ಡ್ಯಾಶ್ ಡ್ಯಾಶ್ ಎನ್ ಅಂತ ಇದೆ. ಏನು ಸರಿಯಾದ ಉತ್ತರ? RAIN, rain ಅಂತ ನಾವು ಬರಿಬೋದು, ಮಳೆ. "Write the suitable rhyming word for the given word" ಅಂತ ಕೊಟ್ಟಿದ್ದಾರೆ. ಬಿನ್, ಟಿನ್. ಅದೇ ಥರ ಫ್ಯಾನ್ಗೆ ಏನಾಗುತ್ತೆ ಅಂತ. ಸೊ ಫ್ಯಾನ್ಗೆ ಮ್ಯಾನ್ ಅಂತ ಬರಿಬೋದು, MAN, man. AN ಅಂತಕ್ಕಂಥದ್ದು ಎಂಡ್ ಆಗಬೇಕಲ್ವಾ? So man.
Next, Mary went to the shop, Mary bought a Christmas tree ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲಿ rewrite the sentence using the suitable pronoun. ಇಲ್ಲಿ ಮೇರಿ ಅನ್ನೋ ಒಂದು ವರ್ಡ್ಗೆ ಅಂಡರ್ಲೈನ್ ಮಾಡಿದ್ದಾರೆ. ಇಲ್ಲಿ ಮೇರಿ ಅನ್ನೋದು ಹುಡುಗಿ ಆಗಿರೋದ್ರಿಂದ ಮೇರಿ ಬದಲಿಗೆ ಶಿ ಅಂತ ಹಾಕಿ ಬರಿಬೇಕು. ಸೇಮ್ ಬರೀರಿ, Mary went to the shop, she bought a Christmas tree ಅಂತ ಬರಿಬೇಕು. Next, read the given rhyme. ಆಮೇಲೆ identify the word that repeated the most. ಇದರಲ್ಲಿ ನೋಡ್ಬೋದು 10 little fingers, 10 little toes ಅಂತ ಕೊಟ್ಟಿದ್ದಾರೆ. ಇಲ್ಲಿ ಲಿಟ್ಲ್ ಅಂತಕ್ಕಂಥ ವರ್ಡು ಭಾಳ ಸರಿ ರಿಪೀಟ್ ಆಗಿದೆ. ಸೊ ಹಾಗಾಗಿ ನೀವು ಇದಕ್ಕೆ ಸರಿಯಾದ ಉತ್ತರ ಲಿಟ್ಲ್ ಅಂತ ಬರೀಬೇಕು, LITTLE, little. Okay, next, write 4 words related to the given word ಅಂತ ಕೊಟ್ಟಿದ್ದಾರೆ. ಸೊ 4 ಪದಗಳನ್ನು ಬರಿಬೇಕು. ಏನೇನಿದೆ ಅಲ್ಲಿ? ಮಾರ್ಕೆಟ್ ಅಂತ ಇದೆ. ಮಾರ್ಕೆಟಲ್ಲಿ ಏನೇನಿರುತ್ತೆ? ವೆಜಿಟೇಬಲ್ಸ್ ಇರುತ್ತೆ, ಸೆಲ್ಲರ್ಸ್ ಇರ್ತಾರೆ, ಕಸ್ಟಮರ್ಸ್ ಇರ್ತಾರೆ, ಶಾಪ್ಸ್ ಇರ್ತದೆ, ಫ್ರೂಟ್ಸ್ ಇರುತ್ತೆ. ನಿಮಗೆ ಯಾವ್ದು ಈಸಿನೋ ಅದನ್ನು ಬರೀರಿ. ಸೊ ಮೊದಲಿಗೆ ವೆಜಿಟೇಬಲ್ಸ್ ಬರೀರಿ, ಟೇಬಲ್ಸ್. ನೆಕ್ಸ್ಟ್ ಸೆಲ್ಲರ್ಸ್ ಇರ್ತಾರೆ, ಮಾರೋರು. ನೆಕ್ಸ್ಟ್ ಕಸ್ಟಮರ್ಸ್ ಇರ್ತಾರೆ ಅಥವಾ ಬೈಯರ್ಸ್ ಇರ್ತಾರೆ. ಓಕೆನಾ? ಮತ್ತು ಶಾಪ್ಸ್ ಇರ್ತವೆ. ಇನ್ನೂ ಬೇಕಾದರೆ ಫ್ರೂಟ್ಸು ಕೂಡ ಬರೀಬೋದು. ಸೊ ಈ ರೀತಿ ನೀವು ಬರೆದ್ರೆ ನಿಮಗೆ 2 ಮಾರ್ಕ್ಸು ಖಂಡಿತ ಸಿಗುತ್ತೆ. Next, make the 4 words from the given word ಅಂತ ಕೊಟ್ಟಿದ್ದಾರೆ. ಇದರಿಂದ 4 ಪದಗಳನ್ನು ಬರೀರಿ ಅಂತ. ಸೊ ನೀವೇನು ಬೇಕಾದ್ರೂ ಬರೀ, ಎಕ್ಸ್ಪೈರ್ ಬರಿಬೋದು, EXPIRE expire. Next cream ಬರಿಬೋದು, CREAM ಅಂತ ಕ್ರೀಮ್ ಅಂತ ಬರಿಬೋದು. ಓಕೆ, ಪೀಸ್ ಬರಿಬೋದು, PIECE piece. Next price ಬರಿಬೋದು, PRICE. ನಿಮ್ಗೆ ಯಾವ್ದು ಬೇಕೋ ಅದನ್ನು ಬರೀರಿ, ಬಟ್ 4ನ್ನು ನಾನು ನಿಮಗಿಲ್ಲಿ ತಿಳಿಸ್ಕೊಟ್ಟಿದ್ದೀನಿ. Next, frame the meaningful sentence for your own ಅಂತ ಕೊಟ್ಟಿದ್ದಾರೆ. ಇದಕ್ಕೆ ಮೀನಿಂಗ್ಫುಲ್ ಸೆಂಟೆನ್ಸ್ ಫ್ರೆಂಡ್ ಅಂತ ಇದೆ. ಸೊ ಫ್ರೆಂಡಿಗೆ ನೀವು I have many good friends ಅಥವಾ ನೆಕ್ಸ್ಟ್ ಫುಡ್ ಅಂತ ಕೊಟ್ಟಿದ್ದಾರೆ, I love to have food ಅಂತ ಬರಿಬೋದು. ಸೊ ನೆಕ್ಸ್ಟು ಫುಡ್ ಬಗ್ಗೆ ನೀವು ಅಥವಾ ಏನಾದರೂ ನಿಮ್ಮದೇ ಓನ್ ಸೆಂಟೆನ್ಸ್, ಬಟ್ ಯಾವುದೂ ಮಿಸ್ಟೇಕ್ ಇಲ್ದಂಗೆ ಬರಿಬೇಕಾಗುತ್ತೆ. Next, solve the cross word puzzle ಅಂತ ಕೊಟ್ಟಿದ್ದಾರೆ. ಸೊ ವರ್ಡ್ಸ್ನ ನೋಡ್ತಾ ಹೋಗೋಣ. ಒಂದನೇದು ಏನು ಕೊಟ್ಟಿದ್ದಾರೆ ಅಂತಂದರೆ you drink it every day. ಎರಡನೇದು water, WATER water. Okay, ನೀರನ್ನು ನಾವು ಯಾವಾಗಲೂ ಕುಡಿತೀವಿ ಅಂತ. ಆಪ್ಷನ್ 2 ಇದೆಯಲ್ಲ, ಅದಕ್ಕೆ WATER water. Next ಒಂದನೇದು you clean our teeth.
With this ಅಂತ ಇದೆ. ಬ್ರಷ್ ಅಲ್ವಾ, BRU already ಬಂದಿದೆ, ಎಸ್ ಅಂತ ಸೇರಿಸಿದರೆ ಸಾಕು. So yes, brush. Next ಮೂರನೇದು, you see this to take bath. So ಅಂದರೆ ನೀವು ಇದನ್ನು ಸ್ನಾನ ಮಾಡಿ ಆದಮೇಲೆ ಬಳಕೆ ಮಾಡ್ತೀರಾ ಅಂತ ಕೊಟ್ಟಿದ್ದಾರೆ. ಸೊ ಅದಕ್ಕೇನು ಸರಿಯಾದ ಉತ್ತರ ಅಂದರೆ ಟವೆಲ್. ಸೊ ನಾಲ್ಕನೇದು ಟವೆಲ್ ಅಂತ ಆಗುತ್ತೆ. ಓಕೆ, ಸಾರಿ, ಮೂರನೇದು ಅದಕ್ಕೆ ಸರಿಯಾದ ಉತ್ತರ ಸೋಪ್ ಅಂತ. ನಾವು ಸ್ನಾನ ಮಾಡ್ಬೇಕಾದ್ರೆ ಸೋಪನ್ನು ಯೂಸ್ ಮಾಡ್ತೀವಿ. SO already ಕೊಟ್ಟಿದ್ದಾರೆ, you. Next ನಾಲ್ಕನೇ ಉತ್ತರ ನೋಡೋದಾದರೆ, you wipe your body with this towel ಅಂತ ನಾನಾಗಲೇ ಹೇಳಿದ್ರೆ TAWEL, AWEL ಅಂತ ಆಗುತ್ತೆ. ಸೊ ಈ ರೀತಿ ನೀವೇನು ಮಾಡಬೇಕು, ಉತ್ತರಗಳನ್ನು ಗೆಸ್ ಮಾಡಿ ಬರಿಬೇಕಾಗುತ್ತೆ. ಸೊ ಇಲ್ಲಿ ಸ್ವಲ್ಪ ಕರೆಕ್ಷನ್ ಮಾಡ್ಕೊಳ್ಳಿ. That is what soap, SOAP, not SOUP. Okay, soup ಆಗಿಬಿಡುತ್ತೆ ಅದು. Yes, so make it correct, U SOAP ಮಾಡ್ಕೊಳ್ಳಿ. ಸೊ ಸೋಪ್ ಸರಿಯಾದ ಉತ್ತರ ಆಗುತ್ತೆ. ನೆಕ್ಸ್ಟ್ ಮುಂದಿನ ಪ್ರಶ್ನೆಗಳನ್ನು ನೋಡಿದ್ರೆ, draw the picture that your favourite ಅಂತ ಇದೆ, ಅದನ್ನು ನಾನು ನಿಮಗೆ ಡಿಸ್ಪ್ಲೇ ಮಾಡ್ತೀನಿ. ನೆಕ್ಸ್ಟ್ ಒಂದು ರೈಮ್ ಕೊಟ್ಟಿದ್ದಾರೆ, ಅದಕ್ಕೆ answers. Who had plenty of money ಅಂತ ಇದೆ. So bear and bunny plenty of money ಇದೆ ಅಂತ. Why did they go to the store ಅಂತ ಇದೆ. They went to the store for carry carrot and honey ಅಂತ ಇದೆ. So next question, what did the man in the shop ask for ಅಂತ ಇದೆ. So the man in the shop ask for money. So ದುಡ್ಡನ್ನು ಅವನು ಕೇಳ್ತಾನೆ ಅಂತ. Next write the meaningful story. So ಈ ಸ್ಟೋರಿಯನ್ನು ನೀವು ನೋಡಿರ್ಬೋದು, ಅತಿ ಆಸೆ ಅಂತ ಇದೆ, ಗ್ರೀಡಿ ಡಾಗ್ ಅಂತ. ನೀರಲ್ಲಿ ಪ್ರತಿಬಿಂಬ ನೋಡಿಬಿಟ್ಟು ಮೂಳೆಯನ್ನು ಮತ್ತೆ ಬಾಯಿ ಓಪನ್ ಮಾಡಿಬಿಟ್ಟು ಅದನ್ನು ಕೂಡ ಕಳ್ಕೊಳ್ಳುತ್ತೆ ಅಂತ. ಅದನ್ನು ನಾನು ನಿಮಗೆ ಡಿಸ್ಪ್ಲೇ ಮಾಡ್ತೀನಿ. Read the passage and answer the following questions ಅಂತ ಇದೆ. ಸೊ ಇದಕ್ಕೂ ಕೂಡ ನಾನು ನಿಮಗೆ ಆನ್ಸರನ್ನು ತಿಳಿಸ್ಕೊಡ್ತೀನಿ. Next write 4 to 5 sentence about the festival you like and how you celebrate it ಅಂತ ಇದೆ. ಸೊ ಇದಕ್ಕೂ ಕೂಡ ನಾನು ಆನ್ಸರ್ನ ಡಿಸ್ಪ್ಲೇ ಮಾಡ್ತೀನಿ ನೋಡಿ ಅಂತ ಹೇಳ್ತಾ. ಸೊ ಫ್ರೂಟ್ಸ್, ನಿಮಗೆ ಇಷ್ಟವಾಗಿರುವಂಥ ಫ್ರೂಟ್ಸ್ ಬರೆದು ಅದ್ರ ಬಗ್ಗೆ ಸೆಂಟೆನ್ಸನ್ನು ಬರೀರಿ ಅಂತ ಕೊಟ್ಟಿದ್ದರು, ಮತ್ತು ಕಲರ್ ಹಾಕಿ ಅಂತ ಕೂಡ ಹೇಳಿದ್ದಾರೆ. ಸೊ ನಾನಿಲ್ಲಿ ಆ್ಯಪಲ್ ಬರೆದಿದ್ದೀನಿ. ಸೊ ಅದಕ್ಕೆ ನೀವು ಬರೀಬೋದು, ಅದ್ರ ಬಗ್ಗೆ ಏನಾದರೂ ಸೆಂಟೆನ್ಸು 3 ಸೆಂಟೆನ್ಸನ್ನು ಬರಿಬೇಕು. ನೆಕ್ಸ್ಟು ಪ್ರಶ್ನೆಗಳಿಗೆ ಉತ್ತರ ಇದೆ. 20ನೇ ಪ್ರಶ್ನೆ ನಾನಾಗಲೇ ಹೇಳ್ದಂಗೆ bear and bunny had a plenty of money and they went to the store to carry carrot and honey. The man in the shop asked for money ಅಂತ ಹೇಳಿ. ಸೊ ನೆಕ್ಸ್ಟ್ ಅದನ್ನು ನೀವು ಸೆಂಟೆನ್ಸ್ ಪ್ರಕಾರ ನೀಟಾಗಿ ಬರಿಬೇಕು. 21ನೇ ಪ್ರಶ್ನೆ ನಾನು ಆಗಲೇ ಹೇಳ್ದಂಗೆ ಆ ಉತ್ತರವನ್ನು ನಿಮಗೆ ಅದೇ ಒಂದು ನಾಯಿ ಮೂಳೆ ಕಚ್ಕೊಂಡು ಹೋಗ್ತಿರೋ ಚಿತ್ರ ಕೊಟ್ಟಿದ್ರಲ್ಲ, ಅದಕ್ಕೆ ಸ್ಟೋರಿ ಇಲ್ಲಿದೆ. ಸೊ ನೀವು ಇದನ್ನು ಬರಿಬೋದು.
ಅಂದರೆ ಬರೆದಿರಬೇಕಾಗಿತ್ತು. ನೆಕ್ಸ್ಟು 22ನೇ ಪ್ರಶ್ನೆ, ಒಂದೊಂದು ಪ್ರಶ್ನೆಗಳನ್ನು ಕೊಟ್ಟಿದ್ರಲ್ಲ, ಸೊ ಅದಕ್ಕೆ ಉತ್ತರಗಳನ್ನು ನಾನಿಲ್ಲಿ ಡಿಸ್ಪ್ಲೇ ಮಾಡಿದ್ದೀನಿ, ನೋಡ್ಬೋದು ನೀವು. ಎಸ್, ಹಾಗೆ ನೀವು ಹಬ್ಬದ ಬಗ್ಗೆ ಬರೀರಿ ಅಂತ ಕೊಟ್ಟಿದ್ರಲ್ವ, ಸೊ ನೀವು ಇಲ್ಲಿ ನಾನು ದಿವಾಳಿ ಬಗ್ಗೆ ಅಂದರೆ ದೀಪಾವಳಿ ಹಬ್ಬದ ಬಗ್ಗೆ ಬರೆದಿದ್ದೀನಿ. ಸೊ ನಿಮಗೆ ಯಾವ ಹಬ್ಬ ಇಷ್ಟನೋ ಆ ಹಬ್ಬದ ಬಗ್ಗೆ ಬರೀಬೇಕು. ಆ ಹಬ್ಬದಲ್ಲಿ ನಾವು ಯಾವ ರೀತಿ ಆಚರಣೆ ಮಾಡ್ತೀವಿ, ಇಂಡಿಯಾದಲ್ಲಿ ಅದಕ್ಕೆ ಏನು ಫೇಮಸ್ ಕೊಟ್ಟಿದ್ದಾರೆ, ಸೊ ಯಾಕೆ ಯಾವತ್ತು ನಾವು ಪಟಾಕಿಯನ್ನು ಹೊಡಿತೀವಿ ಅಂತಕ್ಕಂಥದ್ದು, ಸೊ ಅದ್ರ ಬಗ್ಗೆ ನಾನಿಲ್ಲಿ ಸ್ವಲ್ಪ ಬ್ರೀಫಾಗಿ ಬರೆದಿರ್ತೀನಿ. ಸೊ ನೀವು ಅದನ್ನು ನೋಡ್ಬೋದು. ನಾವೆಲ್ಲ ಏನೇನು ಮಾಡ್ತೀವಿ, ಯಾವ ರೀತಿ ಅವತ್ತು ಡ್ರೆಸ್ ಹಾಕ್ಕೊಂಡಿರ್ತೀವಿ, ಯಾವ ರೀತಿ ಪಟಾಕಿಗಳನ್ನು ನಾವು ಹೊಡೆದು ಖುಷಿ ಪಡ್ತೀವಿ, ಸೊ ಆ ಸಂಭ್ರಮವನ್ನು ನಾನಿಲ್ಲಿ ಬರೆದಿದ್ದೀನಿ. ಸೊ ನೀವು ಯಾವುದಾದ್ರೂ ಹಬ್ಬವನ್ನು ಕುರಿತು ನಿಮ್ಮದೇ ಆದ ವಾಕ್ಯದಲ್ಲಿ ಬರೆದಿರಬೇಕಾಗುತ್ತೆ. ಸೊ ಇದಿಷ್ಟು ಈ ಒಂದು 5ನೇ ತರಗತಿಯ ಪಾಠದ ಅಂದರೆ ಇಂಗ್ಲೀಷ್ನ SA2 ಪರೀಕ್ಷೆ ಮೌಲ್ಯಾಂಕನ ಪರೀಕ್ಷೆಯ ಕೀ ಉತ್ತರಗಳು ಆಗಿತ್ತು ಸ್ನೇಹಿತರೆ. ಸೊ ಇದಿಷ್ಟು ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ನೀವು ಪರೀಕ್ಷೆಯಲ್ಲಿ ಹೇಗೆ ಬರೆದಿದ್ರಿ, ಎಷ್ಟು ಅಂಕ ಬರ್ಬೋದು, ಸೊ ನಿಮ್ಮ ಗೆಸ್ಸಿಂಗ್ ಇದ್ದರೆ ಕಮೆಂಟ್ ಮೂಲಕ ನನಗೆ ತಿಳಿಸ್ಕೊಡಿ. ಧನ್ಯವಾದಗಳು. ನಾಳೆ ಪರೀಕ್ಷೆಗೆ ಸಿದ್ಧತೆಯನ್ನು ಈಗಲಿಂದನೇ ಮಾಡ್ಕೊಳ್ಳಿ. ನಾಳೆ ಇರುವಂಥ ಪರೀಕ್ಷೆ ಪರಿಸರ ಅಧ್ಯಯನ ಸಬ್ಜೆಕ್ಟನ್ನು ಚೆನ್ನಾಗಿ ಓದ್ಕೊಳ್ಳಿ. ಧನ್ಯವಾದಗಳು.